ದಿಟ ನಿನ್ನ ನುಡಿ ಮಗನೇ, ಆದರೆ ವಿವಾಹವಾಗಿದ್ದರಲ್ಲವೇ ಆದಿದೇವರಾದಿ ಹಲವು ತೀರ್ಥಂಕರರು ತೆಗೆದುಕೊಂಡರಲ್ಲವೇ ಅವರು ದೀಕ್ಷೆಯನು ಪಡೆದ ನಂತರವಷ್ಟೇ ಪುತ್ರ ಪೌತ್ರರ ಸೌಖ್ಯವನು ಅಂತೆಯೇ ತರಲಾರದು ಯಾವ ತೊಂದರೆಯನು. ನಿನಗೀ ವಿವಾಹವು ಮಾಡದಿಹೆ ಏನು ನೀನಿಷ್ಟನು. ಸಂತೈಸಲು ನಿನ್ನೀ ಹೆತ್ತವರನು ಸಾಧ್ಯವಾಗದೆ ನೀ ಅಲ್ಪ ಸಂಗತಿಯು ಆಗಲಿರೆ ಮುಂದೆ ನೀನಾ ಲೋಕೋದ್ಧಾರಕನ್. ಅಮ್ಮ ಆದರೆ ಬದಲಾಗಿಹುದೀ ಕಾಲವು ಆದಿತೀರ್ಥಂಕರರ ಕಾಲವದಾಗಿರಲು ಸುಷುಮಾ ಸುಷುಮವು ಗೆನಿಸಿತದು ಹತ್ಯಯುಗವೆಂದು ಆಗಿಹುದಂತೆಯೇ ಈ ಕಾಲವು ದುಷುಮಾ ಸುಷುಮವಾಗಿ ಬಲು ದುಃಖವಾಗಿಹುದೆನಗೆ. ನೋಡಿದರೆಮ್ಮ ಸುತ್ತಲೂ ನಡೆವುದನು ನರಳಿಹರು ದುಃಖ ದುರಿತ ಅಜ್ಞಾನ ಅನಾಚಾರಗಳಿಂದ ಜನರು ನಶಿಸಿ ಹೋಗಿಹವು. ಶೀಲಧರ್ಮಗಳು ಮೇರೆ ಮೀರಿಹುದು ಪ್ರಾಣಿಗಳ ಗೋಳು. ಅಬ್ಬಬ್ಬ! ಮಹಾವೀರ ಮಹಾದರ್ಶನದ ಶ್ರೀ ದೀಕ್ಷಾ ಕಲ್ಯಾಣ ಸಂಪುಟದಲ್ಲಿ ಕವಯಿತ್ರಿ ಡಾಕ್ಟರ್ ಲತಾ ರಾಜಶೇಖರ್ ಅವರು ಅತ್ಯಂತ ಮನೋಜ್ಞವಾಗಿ ಜಿನಮಾತೆ ಮತ್ತು ಜಿನಕುವರ ಆಪ್ತ ಸಂವಾದವನ್ನು, ವೈವಾಹಿಕ ಆಚರಣೆಯ ಬಗ್ಗೆ ಆಪ್ತ ಸಂವಾದವನ್ನು ಅತ್ಯಂತ ರೋಚಕವಾಗಿ ಇಲ್ಲಿ ಸಿಂಚನಗೊಳಿಸಿದ್ದಾರೆ ಕಾವ್ಯದಲ್ಲಿ. ಹೇಳ್ತಾ ಇದ್ದಾಳೆ ಜಿನಮಾತೆ, ಹೌದು ಮಗು, ದಿಟ ದಿಟ ನಿನ್ನ ನುಡಿ ಮಗನೇ, ನಿನ್ನ ಮಾತು ಸತ್ಯ, ಆದರೆ ವರ್ತಮಾನ ಕಾಲದ ತೀರ್ಥಂಕರರಾಗಿರುವ ಭಗವಾನ್ ಋಷಭದೇವನಿಂದ ಹಿಡಿದು ಹಲವಾರು ಜನ ತೀರ್ಥಂಕರರು, ನಿನ್ನ ಹಿಂದೆ ಇಪ್ಪತ್ಮೂರು ಜನ ತೀರ್ಥಂಕರರು ಆಗಿ ಹೋಗಿದ್ದಾರಲ್ಲ ಪಾರ್ಶ್ವನಾಥರ ತನಕ, ಅವರೆಲ್ಲರೂ ಕೂಡ ದೀಕ್ಷೆ, ಅವರು ವಿವಾಹಿತರಲ್ವಾ? ಅವರು ಮ ಮ ವಿವಾಹಿತರಾಗಿ ಮಕ್ಕಳು ಮೊಮ್ಮಕ್ಕಳನ್ನು ಪಡೆದು ಸುಖಪಟ್ಟದ್ದ ಬಗ್ಗೆ ನಿನಗೆ ಗೊತ್ತಿಲ್ವ ಮಗು? ಅವರಿಗೆ ಯಾವ ತೊಂದರೆಯೂ ಆಗಿರಲಿಲ್ಲ, ಆಯಿತಾ? ಆಮೇಲೇ ಅವರು ಸಂಸಾರದ ಆ ಒಂದು ಸುಖವನ್ನು ಪಡೆದ ಮೇಲೆ ಅವರು ದೀಕ್ಷೆಯನ್ನು ಪಡೆದದ್ದು. ಆದ್ದರಿಂದ ನಿನಗೆ ವಿವಾಹ ಮಾಡಿದರೆ ನಿನಗೇನಕ್ಕೆ ತೊಂದರೆ? ನಿನಗೆ ಆ ನನ್ನ ನಿನ್ನ ಇಷ್ಟ ನಿನ್ನ ಇಷ್ಟ ಇಷ್ಟಪಡುವ ತಂದೆ ತಾಯಿಗಳಿಗೆ ಸಂತೈಸ ಸಂತೈಸ್ಲಿಕ್ಕಾಗೋದಿಲ್ವ ನಿನಗೆ? ಇದು ನಿನಗಲ್ಪ ಸಂಗತಿಯ. ಲೋಕೋದ್ಧಾರಕ ವಂಶೋದ್ಧಾರಕ ಬೇಕು ಅಂತ ಪ್ರತಿ ತಂದೆ ತಾಯಿಗಳ ಆಶಾಕಿರಣ ಅಲ್ವಾ ಅಂತ ಹೇಳಿದಾಗ ಆ ವರ್ಧಮಾನ ಹೇಳ್ತಾನಂತಮ್ಮ, ಕಾಲ ಬದಲಾಗಿದೆಯಮ್ಮ ನೋಡಿ. ಋಷಭ ತೀರ್ಥಂಕರರ ತಂದೆ ನಾಭಿರಾಜ, ನಾಭಿರಾಜನ ನಾಭಿರಾಜ ಹದಿನಾಲ್ಕನೇ ಮನು, ಹದಿನಾಲ್ಕನೇ ಮನು ಆಗಿರ್ತಕ್ಕಂಥ ನಾಭಿರಾಜನ ಕಾಲದಲ್ಲಿ ಏನಾಗುತ್ತಪ್ಪ ಅಂತ ಹೇಳಿದ್ರೆ, ಅವಾಗ ಸುಷುಮಾ ಸುಷುಮ ಇತ್ತು, ಅಂದರೆ ಕಲ್ಪವೃಕ್ಷಗಳಿತ್ತು, ಕೆ ಒಟ್ಟಿ ಇಪ್ಪತ್ತೊಂದು ಪರಿಚಯಗಳಿರಲಿಲ್ಲ, ಕೇಳಿದ್ದನ್ನು ಕೇಳಿದ್ದು ಸಿಗ್ತಾ ಇತ್ತು. ಆದರೆ ಆ ಅವರ ಕಾಲದಲ್ಲೇ ಕಾಲಘಟ್ಟ ಹದಿನಾಲ್ಕನೇ ಮನು ನಾಭಿರಾಜನ ಕಾಲದಲ್ಲೇ ಹಗಲಾಯಿತು, ರಾತ್ರಿ ಆಯಿತು, ನಕ್ಷತ್ರಗಳಾದವು, ಸೂರ್ಯ ಆಯಿತು, ಇಪ್ಪತ್ನಾಲ್ಕು ಗಂಟೆ ಸೂರ್ಯ ಇರ್ತಿದ್ದು, ಅದೆಲ್ಲ ಮಾಯ ಆಗೋಯ್ತು, ಆಯಿತಾ? ಆಗ ಹಸಿ ಮಸಿ ಕೃಷಿಯನ್ನು ಭರತ ಚಕ್ರವರ್ತಿ ಹೇಳಿದ, ಅವನಿಗಿಂತ ಮೊದಲು ಅವನ ತಂದೆ ಹೇಳಿದ್ರು ಅಲ್ವಾ? ಆಗ ಸುಷುಮಾ ಸುಷುಮ ಕಾಲ ಇತ್ತಮ್ಮ, ಅದು ಸತ್ಯಯುಗ ಅದು. ಆದರೆ ಈಗ ದುಷುಮಾ ಸುಷುಮ, ವರ್ತಮಾನಕ್ಕೆ ನಾನು ಆ ಎರಡು ಸಾವಿರದ ಐನೂರು ವರ್ಷಗಳ ಹಿಂದಿದ್ದು ಹೇಳ್ತಾ ಇದ್ದಾರೆ, ದುಷುಮ ಸುಷುಮ. ಈ ಇದು ಇದು ಬಹಳ ದುಃಖ ಆಗ್ತಾ ಇದೆಯಮ್ಮ, ಪ್ರಪಂಚ ಪ್ರಾಪಂಚಿಕವಾಗಿ ದುಃಖ ಇದೆ, ಈ ಪ್ರಾಪಂಚಿಕ ದುಃಖದಿಂದ ನರಳುತ್ತಾ ಇದ್ದಾರೆ ಜನ. ಎಲ್ಲೆಲ್ಲಿ ನೋಡಿದ್ರು ಅಜ್ಞಾನ, ಅಂಧಕಾರಗಳು, ಏನು ಯಜ್ಞದ ಹೆಸರಿನಲ್ಲಿ ಮಾಯಾ ಮಾಟ ಮಂತ್ರದ ಹೆಸರಿನಲ್ಲಿ ಪ್ರಾಣಿ ಬಲಿಗಳನ್ನು ಕೊಡ್ತಾ ಇದ್ದಾರೆ. ಆ ಜನರ ಶೀಲವೃತ್ತಗಳು ಮಾಯೆಯಾಗಿದೆ. ಹಿಂದೆ ಹೇಳ್ತಾ ನಾಭಿರಾಜನ ಕಾಲದಲ್ಲಿ ಪ್ರಾಣಿಗಳು ಪಕ್ಷಿಗಳೆಲ್ಲ ಒಟ್ಟಿಗೆ, ಮನುಷ್ಯ ಎಲ್ಲ ಒಟ್ಟಿಗೆ ಇರ್ತಾ ಇದ್ರು. ಆದರೆ ನಾಭಿರಾಜನ ಕಾಲದಲ್ಲೇ ಇವು ಪ್ರಾಣಿಗಳು, ಅವಕ್ಕೆ ಸ್ವಲ್ಪ ಕ್ರೌರ್ಯತೆ ಉಂಟಾದಾಗ ನೋಡಿ ಇವು ಪ್ರಾಣಿಗಳಪ್ಪ ದೂರ ಇರಲಿ, ನೀವು ಮನುಷ್ಯರು ನಗರದೊಳಗಿರಿ ಅಂಥೇಳಿ ತೀರ್ಮಾನವಾದ ಬಗ್ಗೆ ನಿಂಗೂ ಗೊತ್ತಿದೆಯಲ್ಲಮ್ಮ. ಈಗ ಪ್ರಾಣಿಗಳ ಗೋಳನ್ನು ಕೇಳ್ತಾ ಇರ್ತಕ್ಕಂಥವ್ರು ಯಾರು? ಮನುಷ್ಯನ ಗೋಳು ಅದು ಅಸ ಅದು ಅಸದಳವಾಗಿದೆ ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ದಾನೆ. ಅಬ್ಬಬ್ಬಾ, ಎಂತಹ ಮನೋಜ್ಞತೆ! ಆ ತಾಯಿ ಪ್ರಿಯ ಆ ತಾಯಿ ಮತ್ತು ಮಗನ ನಡುವೆ ನಡೆಯುವ ಆ ವೈಚಾರಿಕ ವೈವಾಹಿಕ ಸಂಬಂಧದ ಬಗ್ಗಿನ ಮಾತುಗಳು ಅತ್ಯಂತ ರೋಚಕವಾಗಿದೆ. ಕವಿ ಮಹಾಕವಿಯತ್ರಿ ಡಾಕ್ಟರ್ ಲತಾ ರಾಜಶೇಖರ್ ಅವರು ಪ್ರಸ್ತುತ ದಿನಮಾನಕ್ಕೂ ಕೂಡ ಇದನ್ನು ಅನ್ವಯವಾಗುವಂತೆ ಹೇಳ್ತಾ ಇದ್ದಾರೆ ಹೇಳ್ತಾ ಇದ್ದಾರೆ. ನಮಸ್ಕಾರ.